ಹೇಳಿ ಕೇಳಿ ಶ್ರೀವಂತರ ಪುರ ಎನ್ನುವ ಹಾಗಲ್ಲ. ಒಂದು ಕಡೆಯಿಂದ ಜ್ಞಾನಿಗಳು ನೆಲೆಸಿರತಕ್ಕಂತಹ ನಾಡಿದು. ದೇವತಾ ಆರಾಧನೆಯ ಮೂಲಕವಾಗಿ ಸರ್ವ ಸಮರ್ಪಣಾ ಭಾವದಿಂದ ಎಲ್ಲವನ್ನು ಗೋಪಾಲಕೃಷ್ಣನಿಗೆ ಸಮರ್ಪಿಸಬೇಕು ಎನ್ನುವಂತಹ ವಾಂಛೆಯುಳ್ಳವರಾಗಿಯೇ ಈ ವಸುಂಧರೆಯಲ್ಲಿ ಪ್ರತಿಯೊಬ್ಬರು ಬೆಳೆಯಬೇಕು ಅಂತ ನಾವು ಭಾವಿಸಿದ್ದು. ಅದಕ್ಕನುಗುಣವಾಗಿ ನಮ್ಮ ಆಳ್ವಿಕೆ ಅಂತ ಹೇಳಿದ್ರೆ ಅದು ಹೆಚ್ಚಲ್ಲ. ಅದಕ್ಕಿಂತಲೂ ವಿಶೇಷವಾಗಿ ನಮಗೆ ಕೊಟ್ಟಿರುವಂತಹ ಪುರಸ್ಕಾರ ಯಾವುದು ಅಂತ ಕೇಳಿದ್ರೆ, ಸತ್ಯವನ್ನೇ ಉಸಿರನ್ನಾಗಿ ಧರ್ಮವನ್ನೇ ಜಾಗೃತಗೊಳಿಸಿ ಯಾವ ಗೋಪಾಲ ಕೃಷ್ಣ ಗೀತೋಪದೇಶದ ಮೂಲಕವಾಗಿ ಜನಜಾಗೃತಿಯನ್ನು ಮೂಡಿಸುವಲ್ಲಿ ತನ್ನದಾದಂತಹ ವಿಶಿಷ್ಟವಾದಂತಹ ಸ್ಥಾನವನ್ನು ಲೋಕ ಮುಖದಲ್ಲಿ ಜ್ಞಾನವನ್ನು ಲೋಕಕ್ಕೆ ಪಸರಿಸುವಲ್ಲಿ ಈ ದರಿದ್ರಲ್ಲಿ ನಮ್ಮ ಮಾಂಸಾಕ್ಷಿಗಳಿಗೆ ಕಾಣುವಂತಹ ಸ್ವರದಲ್ಲಿ ತೆರನಾಗಿ ಇದ್ದಾರೆ ಎನ್ನುವಾಗ ನಮಗೆ ತುಂಬಾ ಸಂತೋಷವಾಗ್ತದೆ. ಕರ್ಮ ಭೂಮಿಯಲ್ಲಿ ಹುಟ್ಟಿಕೊಂಡಂತಹ ನಾವುಗಳು ಪಾವಿತ್ರ್ಯತೆಯನ್ನು ಹೊಂದಿದ್ದೇವೆ ಅಂತ. ಏನಂತ ಅದು ದೂತನೊಬ್ಬ ಓಡೋಡಿಕೊಂಡು ಬಂದು ಕೊಟ್ಟಿರತಕ್ಕಂತಹ ಓರೆ ಏನೋ ವಿಶೇಷ ಇರಬೇಕು, ನೋಡ್ತೇನೆ ಒಮ್ಮೆ. ಪ್ರಪಂಚದಲ್ಲಿ ಛಪ್ಪನ್ನ ದೇಶಗಳು ಗುರುತಿಸಲ್ಪಟ್ಟದ್ದು, ಅದರಲ್ಲಿ ಒಂದಾದಂತಹ ವಿಶೇಷವಾದ ಸ್ಥಾನಮಾನಗಳನ್ನು ಹೊಂದಿ ಕಾಣಿಸಿಕೊಂಡದ್ದು ಯಾವುದು ಅಂತ ಕೇಳಿದ್ರೆ ಹಸ್ತಿನಾಪುರ ಎನ್ನುವಲ್ಲಿಗೆ ಸ್ವಸ್ತಿ ಎನ್ನುವ ಹಾಗೆ ಉದ್ಘೋಷಿಸಬೇಕು ಅಂತಾದ್ರೆ ಅದು ಏನಿದ್ರು ಶುಭ ಸಂಕೇ ಸಂಕೇತವಾಗುತ್ತದೆ. ಈ ಹಸ್ತಿನಾವತಿಯಲ್ಲಿ ಈ ಕಾಲಕ್ಕೆ ಧರ್ಮ ಮೀರುವಾಗಿ ಧರ್ಮ ಪ್ರವೃತ್ತಿಯೇ ಅಲ್ಲ, ಯಮಧರ್ಮನೇ ಸಾಕ್ಷಾತ್ ಧರ್ಮವನ್ನು ಉದ್ಧರಿಸುವುದಕ್ಕೆ ಬೇಕಾಗಿ ದರಿದ್ರಿಗೆ ಇಳಿದು ಬಂದರು ಎನ್ನುವ ಹಾಗೆ ಭಾಸವಾಗುತ್ತಿರುವ ಪಾಂಡು ಚಕ್ರವರ್ತಿಯ ಮಗನಾದಂತಹ ಹಿರಿಯವನೇ ಧರ್ಮರಾಯ ಅಲ್ಲಿಯ ಆಳ್ವಿಕೆಯನ್ನು ನಡೆಸುತ್ತಾ ಇದ್ದಾನೆ ಎನ್ನುವುದಕ್ಕೆ ಸಾಕಾಗುವುದಿಲ್ಲವಲ್ಲ. ಮುಂದೆ ಇರುವಂತ ನೋಡಿದರೆ ಕೂಡೆ ಬರ್ತಾ ಇದ್ದಾರಂತೆ. ಮಹತ್ತರವಾದಂತಹ ಯಾಗವೊಂದನ್ನು ಕೈಗೊಂಡವನಿದ್ದಾನೆ. ಈ ಯಾಗ ಯಾಕೆ ಬೇಕಾಗಿ ಯೋಚನೆ ಮಾಡಿದ್ರೆ ಬಂದು ಹತ್ಯ ದೋಷ ಎನ್ನುವುದು ಅವನನ್ನು ಮುಟ್ಟಿದೆಯಂತೆ, ಅಲ್ಲ ಮೆಟ್ಟಿದೆಯಂತೆ. ದೋಷ ನಿವಾರಣೆಗೆ ಬೇಕಾಗಿ ಅದನ್ನಷ್ಟನ್ನು ಮಾಡಲಿಲ್ಲ ಅಂತಾದ್ರೆ ಏನೋ ಒಂದು ಕೊರತೆ ಅಲ್ಲ, ವ್ಯಾಕುಲ ಕಾಡ್ತಾ ಇದ್ದಂತೆ. ಪರಿಣಾಮ ಏನು ಎನ್ನುವ ಹಾಗೆ ಕೇಳಿಕೊಂಡಾಗ ವ್ಯಾಸರು ಹೇಳಿದ್ರಂತೆ, ಅಶ್ವಮೇಧವನ್ನು ಕೈಗೊಳ್ಳಬೇಕು, ಅಷ್ಟನ್ನು ಪೂರೈಸಿದಾಗ ಈ ಸಮಸ್ಯೆಗೆ ಪರಿಹಾರವಾಗುತ್ತದೆ ಎನ್ನುವ ಆ ಮಾತನ್ನೇ ಒಪ್ಪಿಕೊಂಡು ಅಶ್ವವನ್ನು ವಿಶೇಷವಾಗಿ ಅಲಂಕರಿಸಿ ತನ್ನದಾದಂತಹ ಬಿರುದು ಭಾವನೆಗಳಿಂದ ಮಾಡುವಂತಹ ಕಾರ್ಯ ಏನುಂಟು ಅದನ್ನೆಲ್ಲವನ್ನು ಈ ಪತ್ರದಲ್ಲೇ ಬರೆದದ್ದು. ಅದೇ ಅಶ್ವದ ಮುಖಕ್ಕೆ ಕಟ್ಟಿದ್ದಾರೆ. ಮಾಡುವಂತಹ ಯಾಗಕ್ಕೆ ಸರ್ವ ಪ್ರೋತ್ಸಾಹ ನಮಗೆ ಬೇಕಾಗುತ್ತದೆ, ಸಹಾಯ ಬೇಕಾಗುತ್ತದೆ. ಒಂದು ವೇಳೆ ಅದನ್ನು ವಿರೋಧಿಸ್ತಾರೆ ಅಂತಾದ್ರೆ ಯುದ್ಧವನ್ನು ಮಾಡಬೇಕಾದದ್ದು ಅನಿವಾರ್ಯವಾಗುತ್ತದೆ. ಸಮಯ ಸಂದರ್ಭಕ್ಕೆ ಸರಿಯಾಗಿ ಧರ್ಮ ಪ್ರಭುಗಳಾದಂತಹ ಅಚ್ಯುತನನ್ನು ಯಾರು ಆರಾಧನೆ ಮಾಡ್ತಾರೋ ಮಾಡ್ತಾರೆ ಅಂತಾದ್ರೆ ಅವರೆಲ್ಲರೂ ಕಪ್ಪ ಕಾಣಿಕೆಯನ್ನು ಒಪ್ಪಿಸಿ ಶರಣಾಗತರಾಗಬೇಕು. ಹೀಗೆಂದು ಬರೆದಿದೆಯಲ್ಲ ಅಲ್ವೇ?
ಹಾಗಾದ್ರೆ ಈ ಜನರಿಂದ.